ಕೋಲಾರ ಜಿಲ್ಲೆಯ ಅಂತರಗಂಗೆ ಪ್ರಾಕೃತಿಕ ಸೌಂದರ್ಯ ಮತ್ತು ಭೌಗೋಳಿಕ ಅದ್ಭುತಗಳ ರಮಣೀಯ ಸಂಗಮವಾಗಿದೆ. ಹೆಚ್ಚಾಗಿ ವಾಣಿಜ್ಯ ಪ್ರವಾಸಿ ತಾಣಗಳಿಂದ ಆವೃತ್ತವಾಗಿದ್ದು, ಚಾರಣಿಗರು ಹಾಗೂ ಪ್ರಕೃತಿ ನಡುವೆ ಸಮಯ ಕಳೆಯಲು ಆಕರ್ಷಿಸುತ್ತಿದೆ. ಇತ್ತೀಚೆಗೆ ಸುರಿದ ಮಳೆಯಿಂದಾಗಿ ಅಂತರಗಂಗೆ ಬೆಟ್ಟಗಳಿಂದ ಜಲಪಾತಗಳು ಪ್ರಶಾಂತವಾಗಿ ಹರಿಯುತ್ತಿದ್ದು, ಅವುಗಳ ಸೊಬಗು ನೋಡುಗರ ಕಣ್ಮನ ಸೆಳೆಯುತ್ತಿವೆ. ದೂರದರ್ಶನದೊಂದಿಗೆ ಪ್ರವಾಸಿ ಸಹನಾ, ಪ್ರಕೃತಿ ನಡುವೆ ಇರುವ ಇಲ್ಲಿನ ದೇವಾಲಯ ಹಾಗೂ ಜಲಪಾತ ಅತ್ಯಂತ ಅದ್ಭುತವಾಗಿದೆ.
ಓದ್ತಿರೋದು ಎಂ ಸಿ ಎ ಅಂತ
ಕುಟುಂಬ ಹಾಗೂ ಸ್ನೇಹಿತರೊಂದಿಗೆ ಸಮಯ ಕಳೆಯಲು ಅತ್ಯುತ್ತಮ ತಾಣವಾಗಿದೆ ಎಂದರು.
ಬಂದಿದೀವಿ. ಟೆಂಪಲ್ ತುಂಬಾ ಚೆನ್ನಾಗಿದೆ. ಇಲ್ಲಿ ನೇಚರ್ ಎಲ್ಲ ಚೆನ್ನಾಗಿದೆ, ಮತ್ತೆ ಟ್ರೆಕ್ಕಿಂಗು, ಕೇವ್ಸ್ ಎಲ್ಲ ಚೆನ್ನಾಗಿದೆ. ಇಲ್ಲಿ ನೀರ್ ತುಂಬಾ ಚೆನ್ನಾಗಿದೆ.
ಇಲ್ಲಿ ಇಲ್ಲಿ ಇದು ನಮ್ಮ ಕೋಲಾರ
ಮತ್ತೋರ್ವ ಪ್ರವಾಸಿ ಶಶಾಂಕ್, ಬೇಸಿಗೆ ಸಂದರ್ಭದಲ್ಲಿ ಇಲ್ಲಿಗೆ ಆಗಮಿಸಿದರೆ ತಂಪಾದ ವಾತಾವರಣದ ಆಹ್ಲಾದಕರ ಅನುಭೂತಿ ಪಡೆಯಬಹುದು ಎಂದು ತಿಳಿಸಿದರು.
ನಡೆಯೋ ದಾರಿ ಆಗಲಿ ಎಲ್ಲ ಸಖತ್ ಮಸ್ತಾಗಿ ಎಂಜಾಯ್ ಮಾಡ್ಬೋದು. ಇಲ್ಲಿ ಫ್ಯಾಮ್ಲೀಸು ಎಲ್ಲ ಫ್ರೆಂಡ್ಸು ಇಲ್ಲ ಕಾಲೇಜ್ ಏನ ಮನೇಲಿ ಕೂತು ಕುಂತು ಬೋರ್ ಆದರೆ ಇದು ಅದು ಸಮ್ಮರು ಆರಾಮಾಗಿ ಬರ್ಬೋದು, ಬಂದು ಎಂಜಾಯ್ ಮಾಡ್ಬೋದು, ಪೀಸ್ ಆಗಿದೆ.
ಪ್ರವಾಸಿ ಮಾರ್ಗದರ್ಶಕ ಚಂದ್ರಶೇಖರ್, ಬೆಂಗಳೂರಿನಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸುತ್ತಾರೆ. ಅದರಲ್ಲೂ ಚಾರಣಿಗರಿಗೆ ಈ ತಾಣ ಅತ್ಯುತ್ತಮವಾಗಿದೆ ಎಂದು ಹೇಳಿದರು.
ನೋಡೋದಕ್ಕೆ ಶಾಲಾ ಕಾಲೇಜು ಮಕ್ಕಳು, ಸ್ಥಳೀಯರು ಹಾಗೂ ದೂರದ ಜಿಲ್ಲೆಗಳಿಂದ ಅನೇಕ ಮಂದಿ ಬಂದು ನೋಡ್ತಾರೆ. ಅದರಲ್ಲಿ ಬೆಂಗಳೂರಿನಲ್ಲಿ I T B T ಹೀಗೆ ವರ್ಕ್ ಮಾಡುವಂಥವರು ತುಂಬ ಅವರಿಗೆ ಇಷ್ಟ ನೀರಿನಲ್ಲಿ ಆಟ ಆಡೋದು ಅಂತದ್ದು. ಅದಕ್ಕೆ ಅವರು ಹೆಚ್ಚಾಗಿ ಯಥೇಚ್ಛವಾಗಿ ಇಲ್ಲಿ ಬರ್ತಾರೆ.